ಬೆಂಗಳೂರು ನಗರ ಜಿಲ್ಲೆಯ ಯಲಹಂಕ ತಾಲೂಕಿನ ಅರಕೆರೆ ಗ್ರಾಮ ಪಂಚಾಯತ್ ವ್ಯಾಪ್ತಿ ಬರ್ತಕ್ಕಂಥ ಸ್ವಚ್ಛ ಸಂಕೀರ್ಣ ಕಸ ವಿಂಗಡಣಾ ಘಟಕವನ್ನು ಮೂರು ವರ್ಷದಲ್ಲಿ ಮಾಡಿರ್ತಕ್ಕಂಥ ಕೆಲಸ ಇದು. ಐದು ಸಾವಿರ ಗಿಡಗಳನ್ನು ನೆಟ್ಟಿದ್ದೀವಿ. ನಾವು ಯಾವುದೋ ಒಂದು ರೆಸಾರ್ಟ್ಗೆ ಹೋದ್ವೋ ಅಂತೇಳಿ ಕನ್ಫ್ಯೂಷನ್ ಆಗುತ್ತೆ ಜನಗಳಿಗೆ. ಹದಿಮೂರು ಹಳ್ಳಿ ಬರ್ತವೆ. ಒಣ ಕಸನ ನಲವತ್ತೈದು ಥರ ನಾವು ವಿಂಗಡಣೆ ಮಾಡ್ತೀವಿ. ಹಸಿ ಕಸನ ಹಾಕಿ ಇಪ್ಪತ್ನಾಲ್ಕು ಗಂಟೆಗೆ ಕಾಂಪೋಸ್ಟ್ ಗೊಬ್ಬರ ತಯಾರಾಗುತ್ತೆ. ಆ, ತೆಂಗಿನ ಚುಪ್ಪಾಗಿರ್ಬೋದು, ಮತ್ತು ಪ್ಲಾಸ್ಟಿಕ್ಕು, ಕಬ್ಬಣ, ಆರು ತಿಂಗಳಲ್ಲಿ ಆಗಿರೋ ಚಿಪ್ ಇದು. ಇದು ಇಪ್ಪತ್ತೆಂಟು ರೂಪಾಯಿ ಕೆ ಜಿಗೆ ಹಾಕಂತಾರೆ. ತ್ಯಾಜ್ಯ ಪರಿವರ್ತಕ ಯಂತ್ರ ಇದು, ಸಾವಯವ. ಇಪ್ಪತ್ನಾಲ್ಕು ಗಂಟೆಲಿ ಗೊಬ್ಬರ ರೆಡಿ ಆಗುತ್ತೆ ಇದು. ಈ ತರ ಪೌಡರ್ ರೆಡಿ ಆಗುತ್ತೆ. ಹೌದು, ಐವತ್ತು ಕೆಜಿ ಅರವತ್ತು ಕೆಜಿ ಬರುತ್ತೆ ಬಂಡ್ಲು. ಮೇಜರ್ ಆಗಿ ಏನಕ್ಕೂ ಉಪಯೋಗ ಆಗದೆ ಇದ್ದಂತ ವಸ್ತು ಅಂದ್ರೆ ಮಾತ್ರೆ ಲೇಬಲ್. ಮಳೆ ನೀರು ಕೊಯ್ಲನ್ನು ಮಾಡಿದೀವಿ. ಅಂದ್ರೆ ಮೀನುಗಳಿದೆ ಇದರಲ್ಲಿ, ಎರೆಹುಳು ತೊಟ್ಟಿ ತರಕಾರಿಗೆ ಇದಕ್ಕೆ ಹಾಕ್ಬಿಟ್ಟು ಪೌಡರ್ ಮಾಡಿ ಮಾರ್ತಕ್ಕಂಥದ್ದು ಮಾಡ್ತೀವಿ. ಆರು ಜನ ಕಲೆಕ್ಟ್ ಮಾಡ್ಲಿಕ್ಕೆ ಹೋಗ್ತಾರೆ, ಮೂರು ಜನ ಇಲ್ಲಿ ವಿಂಗಡಣೆ ಮಾಡ್ತಾರೆ. ದೊಡ್ಡ ಲಾರಿ ಮೂರು ಲಾರಿ ಆಗುತ್ತೆ ಪ್ಲಾಸ್ಟಿಕ್ ಲೆಕ್ಕ ಹಾಕೊಳ್ಳಿ ಒಂದು ಪಂಚಾಯತಿಗೆ. ಇಷ್ಟು ತರ ವಿಂಗಡಣೆ ಮಾಡ್ತೀವಿ. ತೆಂಗಿನ ಚಿಪ್ಪು ಹದಿನೆಂಟು ರೂಪಾಯಿ. ನೀರಿನ ಬಾಟ್ಲಿ ನೋಡಿ, ಅದನ್ನ ವಿಂಗಡಣೆ ಲೇಬಲ್ ತೆಗೆದ್ರೆ ಇಪ್ಪತ್ತಾರು ರೂಪಾಯಿ, ಲೇಬಲ್ ತೆಗಿಲಿಲ್ಲ ಹದಿನೇಳು ರೂಪಾಯಿ, ತೆಗಿಲಿಲ್ಲ ಅಂದ್ರೆ ಎಲ್ಲ ಹದಿನೇಳು ರೂಪಾಯಿ ಆಗ್ಬಿಡುತ್ತೆ. ಇದು ಕೆಜಿ ಎಂಬತ್ತೆರಡು ರೂಪಾಯಿ. ಡಾಲಿಂಗ್ ಕವರ್ ನೋಡಿ ಹನ್ನೆರಡು ರೂಪಾಯಿ ಕೆಜಿ. ಹಳ್ಳ ದಿಂಡೆ ಇದ್ದಂತ ಜಾಗ, ಈ ತರ ಇದ್ದಂತ ಜಾಗನ ಇವತ್ತು ನಾವು ಹತ್ತು ತಿಂಗಳಲ್ಲಿ ಈ ತರ ಮಾಡಿ ಆ, ತುಂಬಾ ಚೆನ್ನಾಗಿ ನೋಡ್ಬೋದು. ನೈಟಲ್ಲಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ.